ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಸದ್ಯಕ್ಕೆ ಮೂರನೇ ದಿನ ಇವತ್ತು ಕೂಡ ವಿಶ್ರಾಂತಿಯ ದಿನ ಆಗಿರುತ್ತೆ. ನಾಲ್ಕನೇ ದಿನಕ್ಕೆ ಕಾರ್ಯಾಚರಣೆ ಸ್ಟಾರ್ಟ್ ಮಾಡುವಂಥ ಪ್ಲ್ಯಾನ್ನಲ್ಲಿದ್ದಾರೆ. ಅಂದರೆ ಇವತ್ತು ಹನ್ನೊಂದನೇ ತಾರೀಕು ಗುರುವಾರ, ಶುಕ್ರವಾರ ಅಂದರೆ ನಾಳೆ ಹನ್ನೆರಡನೇ ತಾರೀಕು ಸ್ಟಾರ್ಟ್ ಮಾಡುವಂಥ ಪ್ಲ್ಯಾನ್ನಲ್ಲಿದ್ದಾರೆ. ನೋಡಬೇಕು, first A K forty seven Abhimanyu ಬರಬೇಕು. ಟೀಮ್ ಕ್ಯಾಪ್ಟನ್ Abhimanyu ನೇತೃತ್ವದಲ್ಲಿ ಕಾಡಾನೆ ಸೆರೆ ಹಿಡು ಹಿಡಿಯುವುದು. ಸೊ ಅದಕ್ಕೋಸ್ಕರ ಎಲ್ಲರೂ ಕೂಡ ವೆಯ್ಟಿಂಗ್, ಎಲ್ಲರೂ ಕೂಡ ಅದಕ್ಕೇ ವೆಯ್ಟ್ ಮಾಡ್ತಾ ಇರೋದು. ನೋಡೋಣ ಯಾವ ಒಂದು ಅಪ್ಡೇಟ್ ಸಿಗುತ್ತೆ ಅಂತ. ಸೊ Abhimanyu ಬಂದ ಮೇಲೂ ಕೂಡ ಒಂದು ವಿಡಿಯೋವನ್ನು ಕೂಡ ಮಾಡಿ ತಿಳಿಸ್ತೇವೆ. ಸದ್ಯಕ್ಕೆ ಈ ಎಲ್ಲ ಐದು ಆನೆಗಳು ಕೂಡ ರೆಸ್ಟ್ ಮಾಡ್ತಾ ಇದೆ. ಪ್ರಶಾಂತ ಅದ್ಭುತವಾದಂಥ ಕಾಡಾನೆ. ಲಾಸ್ಟ್ ಟೈಮ್ Arjuna ಕಾಡಾನೆ ಹಿಡಿಯೋಕ್ಕೆ ಹೋದಂಥ ಟೈಮ್ನಲ್ಲಿ ಪ್ರಶಾಂತನು ಕೂಡ ಇದ್ದ. ಇವನಿಗೆ ಅರವಳಿಕೆ ಮದ್ದು ಡಾಟ್ ಆಗ್ಬಿಟ್ಟಿತ್ತು. ಇವನ ಒಂದು ಪ್ರಾಣವನ್ನು ಉಳಿಸಿ Arjuna ಒಂದು ತನ್ನ ಪ್ರಾಣವನ್ನು ಕೊಟ್ಟ. ಸೊ ಆ ಒಂದು ಕ್ಷಣವನ್ನು ನೋಡೇ ಇರ್ತೀರ, ಬಹಳಷ್ಟು ಒಂದು ಭಾವುಕ ಕ್ಷಣ. Arjuna ಲಾಸ್ಟ್ ಟೈಮ್ ಇದೇ ಒಂದು ಕ್ಯಾಂಪ್ನಲ್ಲಿಯೂ ಕೂಡ ಇದ್ದಿದ್ದು. ಸೊ ಈತನೇ ಪ್ರಶಾಂತ, ಈತನಿಗೆ ಒಂದು ಐವತ್ತೆರಡು ವರ್ಷ ಆಗಿರ್ಬೋದು. ಸೊ ನೀವಿಲ್ಲಿ ನೋಡ್ತಾ ಇರುವುದು ಹರ್ಷ ಅಂತ. ಈತ ಕೂಡ ತುಂಬಾನೇ ಬಲಿಷ್ಠ, ಬಲಶಾಲಿ. ಈತನಿಗೆ ಒಂದು ನಲವತ್ತೆಂಟು ವರ್ಷ ಆಗಿದೆ. ಈತ ಕೂಡ ಒಳ್ಳೆಯ ಒಂದು ಕಟ್ಟುಮಸ್ತು ದೇಹ ಇದೆ, ಉದ್ದವಾದಂಥ ದಂತ. ಸೊ ಕಾಡಾನೆ ಕಾರ್ಯಾಚರಣೆಗೆ ಈ ಬಾರಿ ಜಾಯಿನ್ ಆಗಿದ್ದಾನೆ. ಲಾಸ್ಟ್ ಟೈಮ್ Arjuna ಟೀಮ್ ಬಂದಂಥ ಟೈಮ್ನಲ್ಲಿ ಹರ್ಷ ಬಂದಿರಲಿಲ್ಲ, ಆದರೆ ಈ ಬಾರಿ ಬಂದಿದ್ದಾನೆ. ಸೊ ಐದು ಆನೆಗಳಲ್ಲಿ ಈತ ಕೂಡ ಒಬ್ಬ ಈಗ ಸದ್ಯಕ್ಕೆ ಬಂದಿರುವುದು ಹರ್ಷ ಅಂತ. ಈಗ ಸದ್ಯಕ್ಕೆ ಸಮಯವನ್ನು ಕೂಡ ಅದ್ಭುತವಾಗಿಯೂ ಕೂಡ ಕಳೀತಾ ಇದ್ದಾನೆ. ವಿಶ್ರಾಂತಿಯ ದಿನ ಡೇ ಮೂರು. ಇದು ಕೂಡ ಒಂದು ಬಲಶಾಲಿಯಾಗಿರುವಂಥ ಆನೆ, ಅದ್ಭುತವಾದಂಥ ಆನೆ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಮಾವುತರು ಎಲ್ಲರೂ ಕೂಡ ರೆಸ್ಟ್ ಮಾಡ್ತಾ ಇದ್ದಾರೆ. ಮೂರನೇ ದಿನ ಇವತ್ತಿಗೆ ಆನೆಗಳು ಕೂಡ ಬಂದು ಒಂದು ಕ್ಯಾಂಪ್ನಲ್ಲಿ ರೆಸ್ಟನ್ನು ಮಾಡ್ತಾ ಇದೆ. ಸೊ ಕಂಪ್ಲೀಟ್ ಆನೆಗಳು ಇರುವಂಥ ಒಂದು ವಿಡಿಯೋನ ನೀವಿಲ್ಲಿ ನೋಡ್ತಾ ಇರ್ಬೋದು. ಇನ್ನು Abhimanyu ಬಂದಿಲ್ಲ. ಕಂಪ್ಲೀಟ್ ಒಂದು ಏನಪ್ಪ ಅಂದರೆ ಕ್ಯಾಂಪ್ನ ಒಂದು ಟೂರ್ ಅಂತಲೇ ಹೇಳ್ಬೋದು. ಒಂದು ವಿಡಿಯೋ ಕಂಪ್ಲೀಟಾಗಿ ಎಲ್ಲ ಒಂದು ಆನೆಗಳು ಕೂಡ ಕವರ್ ಆಗಿದೆ. ಇವನ ಹೆಸರು ಸುಗ್ರೀವ ಅಂತ. ಈತ ಕೂಡ ತುಂಬಾ ಬಲಶಾಲಿಯಾಗಿರುವಂಥ ಆನೆ. ಏನಿಲ್ಲ ಅಂದರೂ ಒಂದು ಸರಿ ಸುಮಾರು ಐದು ಸಾವಿರದ ಒಂದು ಕೆ ಜಿ ಇರುವಂಥ ಆನೆಗಳು ಇವುಗಳು ಕೂಡ ತುಂಬಾ ಬಲಶಾಲಿಯಾಗಿರುತ್ತೆ. ಸದ್ಯಕ್ಕೆ ವಿಶ್ರಾಂತಿಯನ್ನು ಪಡೀತಾ ಇದ್ದಾವೆ. ಎಲ್ಲೂ ಕೂಡ ಹೋಗಿಲ್ಲ ಸದ್ಯಕ್ಕೆ ಇಲ್ಲೇ. ಇನ್ನು ಕಾರ್ಯಾಚರಣೆ ಸ್ಟಾರ್ಟ್ ಆಗಿಲ್ಲ. ಬಹುಶಃ ಇನ್ನು ಒಂದು ಅಥವಾ ಎರಡು ದಿನಗಳಲ್ಲಿ ಕಾರ್ಯಾಚರಣೆ ಸ್ಟಾರ್ಟ್ ಆಗುತ್ತೆ. ಸೊ ಇವನನ್ನು ದೂರದಲ್ಲಿ ಕಟ್ಟಾಕಿದ್ರಲ್ಲ, ಇವನ ಹೆಸರು ಅಶ್ವತ್ಥಾಮ ಅಂತ. ಸ್ವಲ್ಪ ದೂರದಲ್ಲಿ ಕಟ್ಟಾಕಿರ್ತಾರೆ. ಎಲ್ಲ ಆನೆಗಳು ಕೂಡ ಸ್ವಲ್ಪ ದೂರದಲ್ಲಿ ಕಟ್ಟಾಕಿರ್ತಾರೆ, ಡಿಫರೆನ್ಸ್ ಇರುತ್ತೆ. ಜ ದೊಡ್ಡ ದೊಡ್ಡ ಒಂದು ಜಾಗಗಳು ಕೂಡ ಅಲ್ವಾ, ಸೊ ಹೀಗಾಗಿ ದೂರದಲ್ಲೇ ಕಟ್ಟಾಕಿರ್ತಾರೆ. ಸೊ ನೀವಿಲ್ಲಿ ನೋಡ್ತಿದ್ದೀರಲ್ಲ, ಇವನ ಹೆಸರು ಧನಂಜಯ.
ಅದ್ಭುತವಾದಂಥ ಆನೆ ಕೂಡ ಇವನು ಕೂಡ ಡಾಕ್ಟರ್ ನಾಗರಾಜ್ ಅವರು ಕೂಡ ಹೇಳಿದ್ರಲ್ಲ, ಮುಂದಿನ ಒಂದು ದಸರಾದಲ್ಲಿ ಭಾಗವಹಿಸೋಕೆ ಅಂದರೆ ಅಂಬಾರಿ ಹೊರಕ್ಕೆ ಇವನಿಗೂ ಕೂಡ ಅದ್ಭುತವಾದಂಥ ಲಕ್ಷಣಗಳು ಇದೆ ಅಂತ. ಸೊ ಮಾವುತರ ಕ್ಯಾಂಪ್. ಸೊ ಈ ರೀತಿ ಈ ಬಾರಿ ಒಂದು ಕ್ಯಾಂಪ್ನಲ್ಲಿ ಚೆನ್ನಾಗಿ ಒಂದು ಪ್ರತ್ಯೇಕ ವ್ಯವಸ್ಥೆಯನ್ನು ಚೆನ್ನಾಗಿ ಕೂಡ ಮಾಡಿಕೊಟ್ಟಿದ್ದಾರೆ. ಸೊ ಲಾರಿಗಳು ಕೂಡ ನೀವಿಲ್ಲಿ ನೋಡ್ಬೋದು, ತುಂಬ ಜನ ಇದ್ದಾರೆ. ಏನಿಲ್ಲ ಅಂದರೂ ಕನಿಷ್ಠ ಈ ಒಂದು ಕ್ಯಾಂಪ್ನಲ್ಲಿ ಎಂಬತ್ತರಿಂದ ನೂರು ಜನ ಇದ್ದಾರೆ. ನಿತ್ಯ ಅವರಿಗೆ ಊಟದ ಒಂದು ವ್ಯವಸ್ಥೆ ಆಗಿರ್ಬೋದು, ಸೊ ಅಡುಗೆ ವ್ಯವಸ್ಥೆ ಎಲ್ಲವನ್ನೂ ಕೂಡ ಮಾಡಬೇಕು. ಸಿಕ್ಕಾಪಟ್ಟೆ ದುಡ್ಡು ಕೂಡ ಖರ್ಚಾಗುತ್ತೆ ಒಂದು ಕಾಡಾನೆ ಕಾರ್ಯಾಚರಣೆ ಅಂದರೆ. ಇಲ್ಲಿರುವಂಥ ಒಂದು ಕಾಫಿ ತೋಟ ಬೆಳೆ ನಾಶ ಎಲ್ಲವನ್ನೂ ಕೂಡ ಮಾಡ್ತಾ ಇರುತ್ತೆ ಕಾಡಾನೆಗಳು, ಪುಂಡಾನೆಗಳು. ಸೊ ಅದನ್ನು ಹಿಡಿಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಇಲ್ಲಿರುವಂಥ ಕಾಡಾನೆ ಭೀಮಾ ಅದನ್ನು ಕೂಡ ಹಿಡಿತಾರಂತೆ. ಇನ್ನು ಬೇರೆ ಬೇರೆ ಆನೆನೂ ಕೂಡ ಪ್ಲಾನ್ ಹಾಕೊಂಡಿದ್ದಾರೆ. ಜೊತೆಗೆ Arjuna ಬಲಿ ಪಡೀತಲ್ಲ, ಆ ಒಂದು ಕಾಡಾನೆಯನ್ನು ಕೂಡ ಹಿಡಿತಾರಂತೆ. ಸಿಕ್ಕಾಪಟ್ಟೆ ಈ ರೀತಿಯ ಒಂದು ಪ್ಲಾನಿಂಗ್ ಇದೆ. ಆದರೆ ಈಗಲೇ ಯಾವ ಒಂದು ಮಾಹಿತಿಯನ್ನು ಕೂಡ ಬಿಟ್ಕೊಡ್ತಿಲ್ಲ. ಮುಂದಿನ ದಿನಗಳಲ್ಲಿ ಆಗಾಗ್ಗೆ ಗೊತ್ತಾಗುತ್ತೆ. ಸರಿಸುಮಾರು ಹದಿನೈದು ದಿನಗಳ ಒಂದು ಕ್ಯಾಂಪ್ ಇದಾಗಿರುತ್ತೆ. ಅಲ್ಲಿಯ ತನಕ ಯಾನೆಗಳು ಕೂಡ ಇಲ್ಲೇ ಇರುತ್ತೆ. ರೆಸ್ಟ್ ದಿನ ಸದ್ಯಕ್ಕೆ ಮೂರನೇ ದಿನ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವೆಲ್ಲ ಅಪ್ಡೇಟ್ ಸಿಗುತ್ತೆ ಅಂತ. ಎಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಪ್ರತಿಯೊಬ್ಬರಿಗೂ ಕೂಡ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.